Eddelu Manjunatha ಈ ಹೆಸರು ಕೇಳಿದ್ರೆ ಜಗ್ಗೇಶ್ ಅಭಿಮಾನಿಗಳು ಪುಳಕಗೊಳ್ತಾರೆ, ಚಿತ್ರರಂಗ ಥ್ರಿಲ್ ಆಗತ್ತೆ. ಈ ಚಿತ್ರದ ಮೂಲಕವೇ ಮಠ ಗುರುಪ್ರಸಾದ್ ಮತ್ತೊಮ್ಮೆ ತಮ್ಮ ಹೆಸರನ್ನ, ಪ್ರತಿಭೆಯನ್ನ ಪ್ರೂವ್ ಮಾಡಿಕೊಂಡಿದ್ದು. ಆ ಗುರುಪ್ರಸಾದ್ ಈಗ ಇಲ್ಲ. ಯಾವ ಕಾರಣಕ್ಕೋ ಏನೋ ಆತ್ಮಹತ್ಯೆ ಮಾಡಿಕೊಂಡು ಚಿತ್ರರಂಗವನ್ನೇ ತಲ್ಲಣಗೊಳಿಸಿದ್ದು ಇನ್ನೂ ಹಸಿ ಹಸಿಯಾಗಿಯೇ ಇದೆ. ಆದರೆ ಈಗ ಅವರ ಕೊನೆಯ ಕನಸಾಗಿರುವ eddelu manjunatha 2 ಚಿತ್ರಕ್ಕೆ ದೊಡ್ಡ ಅಡ್ಡಿ ಆತಂಕ ಎದುರಾಗಿದೆ. ಇತ್ತೀಚೆಗಷ್ಟೇ eddelu manjunatha 2 ಚಿತ್ರದ ಕಿತ್ತೋದ್ ಪ್ರೇಮ ಅನ್ನೋ ಹಾಡು ರಿಲೀಸ್ ಆಗಿತ್ತು. ಅಂದಹಾಗೆ 2009ರಲ್ಲಿ ಬಂದಿದ್ದ ಎದ್ದೇಳು ಮಂಜುನಾಥ ಚಿತ್ರಕ್ಕೆ ನವರಸ ನಾಯಕ ಜಗ್ಗೇಶ್ ಹೀರೋ ಆಗಿದ್ದರೆ, eddelu manjunatha 2ಗೆ ಗುರುಪ್ರಸಾದ್ ಅವರೇ ಹೀರೋ. ಕಥೆ, ಚಿತ್ರಕಥೆ, ಸಂಭಾಷಣೆ, ಹಾಡು ಮತ್ತು ಡೈರೆಕ್ಟರ್ ಗುರುಪ್ರಸಾದ್ ಅವರೇ. ಅಷ್ಟೇ ಅಲ್ಲ, ದಾಖಲೆಗಳ ಪ್ರಕಾರ ಚಿತ್ರದ ಪ್ರೊಡ್ಯೂಸರ್ ಅವರಲ್ಲಿಯೂ ಗುರುಪ್ರಸಾದ್ ಕೂಡ ಒಬ್ಬರು. ಚಿತ್ರ ಸಿದ್ಧವಾಗಿರೋದು ಅವರದ್ದೇ ಬ್ಯಾನರಿನಲ್ಲಿ. ಗುರುಪ್ರಸಾದ್ ಅವರ ಬ್ಯಾನರಿನಲ್ಲಿ ನಿರ್ಮಾಣವಾದ ಸಿನಿಮಾಗೆ ಅವರೇ ಹೇಳಿಕೊಂಡಿದ್ದಂತೆ 50ಕ್ಕೂ ಹೆಚ್ಚು ಜನ ಬಂಡವಾಳ ಹೂಡಿದ್ದರು. ಆದರೆ ಚಿತ್ರ ಅಂತ್ಯವಾಗುವ ವೇಳೆಗೆ ನಿರ್ಮಾಣಕ್ಕೆ ಹಣ ಹೂಡಿದ್ದವರ ಸಂಖ್ಯೆ 75 ದಾಟಿತ್ತು ಎನ್ನಲಾಗ್ತಿದೆ. ಸಿನಿಮಾವನ್ನು 2024ರ ಏಪ್ರಿಲ್ ಹೊತ್ತಿಗೆ ರಿಲೀಸ್ ಮಾಡುವ ಪ್ಲಾನ್ ಇತ್ತಾದರೂ ಸಿನಿಮಾ ರಿಲೀಸ್ ಆಗಲಿಲ್ಲ. ಇನ್ನು ಸಿನಿಮಾ ಕಂಪ್ಲೀಟ್ ರೆಡಿಯಾಗಿ ರಿಲೀಸ್ ಆಗುವ ಹೊತ್ತಿಗೆ ಅವರೇ ಇಲ್ಲ. ಈಗ ಅವರಿಲ್ಲದಿರೋದೇ ಚಿತ್ರಕ್ಕೆ ಒಂದು ಸಮಸ್ಯೆ. ಆದರೆ ರಿಲೀಸ್ ಹೊತ್ತಿನಲ್ಲಿ ನಡೆದಿರೋ ಕಥೆಗಳೇ ಬೇರೆ. eddelu manjunatha 2 ಚಿತ್ರಕ್ಕೆ ಬಂಡವಾಳ ಹೂಡಿದ್ದವರಲ್ಲಿಯೇ ಗಲಾಟೆ ಶುರುವಾಗಿದೆ. ಅದನ್ನ ಮೀರಿ ಚಿತ್ರತಂಡದವರು ಒಂದು ಕ್ರೈಮ್ ಕೂಡ ಮಾಡಿದ್ದಾರೆ. ಸಿನಿಮಾದ ಬ್ಯಾನರನ್ನ ಗುರುಪ್ರಸಾದ್ ಅವರ ಹೆಸರಿನಲ್ಲಿ ಫಿಲಿಂ ಚೇಂಬರಿನಲ್ಲಿ ರಿಜಿಸ್ಟರ್ ಮಾಡಿಸಿದ್ರಲ್ಲ, ರೂಲ್ಸ್ ಪ್ರಕಾರ ಈಗ ಆ ಬ್ಯಾನರ್ ಗುರುಪ್ರಸಾದ್ ಅವರ ಈಗಿನ ಪತ್ನಿ sumitra guruprasad ಅವರ ಹೆಸರಿಗೆ ಟ್ರಾನ್ಸ್ಫರ್ ಆಗುತ್ತೆ. ಆದರೆ ಹೂಡಿಕೆದಾರರಲ್ಲಿ ಕೆಲವರು ಸುಮಿತ್ರಾ ಅವರ ಮನೆಗೆ ಹೋಗಿ ಖಾಲಿ ಪೇಪರಿನಲ್ಲಿ ಸೈನ್ ಮಾಡಿಸಿಕೊಂಡು ಬಂದಿದ್ದಾರೆ. ಗೊತ್ತಿದ್ದು ಮಾಡಿದರೋ ಗೊತ್ತಿಲ್ಲದೆ ಮಾಡಿದರೋ ಗೊತ್ತಿಲ್ಲ. ಹಾಗೆ ಸೈನ್ ಮಾಡಿದ ಸುಮಿತ್ರಾ ಅವರೀಗ ತಮಗೆ ಗೊತ್ತಿಲ್ಲದೆ ಖಾಲಿ ಪೇಪರಿಗೆ ಸೈನ್ ಮಾಡಿಬಿಟ್ಟಿದ್ದೇನೆ, ಅದನ್ನು ಅಂಗೀಕರಿಸಬೇಡಿ ಅಂತ ಫಿಲಿಂ ಚೇಂಬರ್ ಮೆಟ್ಟಿಲೇರಿದ್ದಾರೆ. ಅಧಿಕೃತವಾಗಿ ದೂರನ್ನು ಕೊಟ್ಟಿದ್ದಾರೆ ಎನ್ನುವುದು ಚಿತ್ರಲೋಕಕ್ಕೆ ಇರುವ ಮಾಹಿತಿ. ಅದನ್ನೇ ನಾವು ಕ್ರೈಮ್ ಅಂದಿರೋದು. ಈಗ ಸಮಸ್ಯೆ ಆಗಿರೋದು, ರೂಲ್ಸ್ ಬ್ರೇಕ್ ಆಗಿರೋದು ಒಂದೆರಡಲ್ಲ.
ಪಾಯಿಂಟ್ ನಂಬರ್ 1 ಏನಂದ್ರೆ, ಗುರುಪ್ರಸಾದ್ ಅವರ ಬ್ಯಾನರ್ ಮಾಲೀಕತ್ವ ಇರುತ್ತಲ್ಲ, ಅದು ಮೊದಲಿಗೆ ಸುಮಿತ್ರಾ ಗುರುಪ್ರಸಾದ್ ಅವರ ಹೆಸರಿಗೆ ಟ್ರಾನ್ಸ್ಫರ್ ಆಗಬೇಕು. ಅದು ಫಿಲಿಂ ಚೇಂಬರ್ ನಿಯಮ. ಆದರೆ ಸುಮಿತ್ರಾ ಅವರ ಹೆಸರಿಗೆ ಟ್ರಾನ್ಸ್ಫರ್ ಆಗದೆ ಅವರು ಇನ್ಯಾರಿಗೋ ಟ್ರಾನ್ಸ್ಫರ್ ಮಾಡೋದಕ್ಕೆ ಬರೋದಿಲ್ಲ. ಪಾಯಿಂಟ್ ನಂಬರ್ 2 ಏನಂದ್ರೆ, ಸ್ವತಃ ಸುಮಿತ್ರಾ ಅವರೇ ಈಗ ಫಿಲಿಂ ಚೇಂಬರಿಗೆ ದೂರು ಕೊಟ್ಟು ಬ್ಯಾನರ್ ಬದಲಿಸೋಕೆ ಅವಕಾಶ ಕೊಡಬೇಡಿ ಅಂತ ಕೇಳಿಕೊಂಡಿದ್ದಾರೆ. ಪಾಯಿಂಟ್ ನಂಬರ್ 3 ಏನಂದ್ರೆ, ಸುಮಿತ್ರಾ ಅವರು ದೂರು ಕೊಟ್ಟಿರೋದ್ರಿಂದ ಫಿಲಿಂ ಚೇಂಬರ್ ಗುರುಪ್ರಸಾದ್ ಅವರ ಬ್ಯಾನರ್ ಹೆಸರನ್ನ ಇನ್ಯಾರದ್ದೋ ಹೆಸರಿಗೆ ವರ್ಗಾಯಿಸೋಕೆ ಬರೋದಿಲ್ಲ. ಪ್ರಾಬ್ಲಮ್ ಆಗಿರೋದೇ ಇಲ್ಲಿ. ದುಡ್ಡು ಹಾಕಿದವರು 75ಕ್ಕಿಂತ ಹೆಚ್ಚು ಜನ ಇದ್ದಾರಂತೆ. ಸಿನಿಮಾಗೆ 3ರಿಂದ 4 ಕೋಟಿ ಖರ್ಚಾಗಿದೆಯಂತೆ. ಇನ್ನು ಸಿನಿಮಾ ಬ್ಯಾನರ್ ಹೆಸರನ್ನ ಯಾರೋ ಕೇಳಿದರು ಅಂತ ಚೇಂಜ್ ಮಾಡೋದಕ್ಕೆ ಫಿಲಿಂ ಚೇಂಬರ್ ಕಾನೂನಿನಲ್ಲಿ ಅವಕಾಶ ಇಲ್ಲ. ಫಿಲಿಂ ಚೇಂಬರ್ ಕ್ಲಿಯರೆನ್ಸ್ ಸಿಕ್ಕದೆ ಸಿನಿಮಾ ರಿಲೀಸ್ ಮಾಡೋದಕ್ಕೂ ಆಗೋದಿಲ್ಲ. ಹಾಗಾದ್ರೆ eddelu manjunatha 2 ಚಿತ್ರದ ಗತಿ ಏನು? ಸಿನಿಮಾ ರಿಲೀಸ್ ಆಗುತ್ತಾ ಆಗಲ್ವಾ? ಅದೇ ಈಗ ದೊಡ್ಡ ಮಿಸ್ಟರಿ. ಎದ್ದೇಳು ಮಂಜುನಾಥ ಭಾಗ 1 ಸಿನಿಮಾ ಇದೆಯಲ್ಲ, ಅದಕ್ಕೂ ಇಂಥದ್ದೇ ಶಾಪ ಕಾಡಿತ್ತು. ಆ ಚಿತ್ರಕ್ಕೆ ವಿ ಸನತ್ ಕುಮಾರ್ ನಿರ್ಮಾಪಕ, ಹಿರಿಯ ಪತ್ರಕರ್ತ ವೈಕುಂಠರಾಜು ಅವರ ಮಗ. ಆ ಸಿನಿಮಾ ಆಗಿನ ಕಾಲಕ್ಕೆ ಹಿಟ್ಟೆನಿಸಿಕೊಂಡಿತ್ತು. ಆ ಚಿತ್ರಕ್ಕೂ ಅಷ್ಟೇ ಸನತ್ ಕುಮಾರ್ ನಿರ್ಮಾಪಕರಾಗಿದ್ದರು, ಹಲವರು ಬಂಡವಾಳ ಹೂಡಿದ್ದರು. ಆದರೆ ಸನತ್ ಕುಮಾರ್ ನಿಧನದ ನಂತರ ಹಲವರಿಗೆ ಹಾಕಿದ ಬಂಡವಾಳ ವಾಪಸ್ ಬರಲಿಲ್ಲ ಅನ್ನೋ ಮಾತುಗಳಿವೆ. ಅಷ್ಟೇ ಅಲ್ಲ, eddelu manjunatha ಸಿನಿಮಾ ಅನೌನ್ಸ್ ಮಾಡಿದಾಗ ಇದು ಧರ್ಮಸ್ಥಳ ಮಂಜುನಾಥನ ಮೇಲಿನ ಸಿನಿಮಾನ ಅನ್ನೋ ಪ್ರಶ್ನೆಯೂ ಎದ್ದಿತ್ತು. ಎದ್ದೇಳು ಮಂಜುನಾಥ ಅನ್ನೋ ಜನಪ್ರಿಯ ಭಕ್ತಿಗೀತೆಯ ಮೊದಲ ಸಾಲೆ ಟೈಟಲ್ ಆದಾಗ ಡೌಟ್ ಬಂದಿದ್ದು ಸಹಜವೇ ಆಗಿತ್ತು. ಆಮೇಲೆ ಸನತ್ ಕುಮಾರ್ ಅವರೇ eddelu manjunatha ಚಿತ್ರಕ್ಕೂ ಧರ್ಮಸ್ಥಳ ಮಂಜುನಾಥನಿಗೂ ಸಂಬಂಧ ಇಲ್ಲ ಎಂದು ಕ್ಲಾರಿಫೈ ಮಾಡಿದ್ದರು. ಅದಾದ ಮೇಲೆ ಎದ್ದೇಳು ಮಂಜುನಾಥ ಸೂಪರ್ ಹಿಟ್ ಆಗಿದ್ದು ಗೊತ್ತೇ ಇದೆ. ಈಗ eddelu manjunatha 2 ಚಿತ್ರಕ್ಕೂ ಅದೇ ಪ್ರಾಬ್ಲಮ್ ಆಗಿದೆ. ಚಿತ್ರದಲ್ಲಿರೋ ತಂತ್ರಜ್ಞರೇನು ಹೊಸಬರಲ್ಲ. ಸ್ವತಃ ಗುರುಪ್ರಸಾದ್ ಹೀರೋ ಆಗಿದ್ದರೆ ರಚಿತಾ ಮಹಾಲಕ್ಷ್ಮಿ ನಾಯಕಿ. ಶರತ್ ಲೋಹಿತಾಶ್ವ, ಶಶಿಧರ್, ರವಿ ದೀಕ್ಷಿತ್ ಮೊದಲಾದವರು ನಟಿಸಿದ್ದಾರೆ. ಸಂಗೀತ ನೀಡಿರುವುದು ಅನೂಪ್ ಸಿಳೀನ್. ಈಗ ರಿಲೀಸ್ ಆಗಿರೋ ಕಿತ್ತೋದ್ ಪ್ರೇಮ ಹಾಡನ್ನ ನವೀನ್ ಸಜ್ಜು ಹಾಡಿದ್ದಾರೆ. ಚಿತ್ರದ ನಿರ್ಮಾಪಕರ ಹೆಸರಿನಲ್ಲಿ ಮೈಸೂರು ರಮೇಶ್ ಅಂತ ಇದೆ. ಆದರೆ ಬ್ಯಾನರ್ ಬದಲಾಗಬೇಕು. ಆದರೆ ಹಾಗಾಗ್ತಿಲ್ಲ ಅನ್ನೋದೇ ದೊಡ್ಡ ಸಮಸ್ಯೆ.
ಗುರುಪ್ರಸಾದ್ ತಮ್ಮ ರೆಗ್ಯುಲರ್ ಕಾಮಿಡಿ ವಿಡಂಬನೆಯ ಜಾನರ್ ಜೊತೆಗೆ ಕ್ರೈಮ್ ಕೂಡ ಸೇರಿಸಿದ್ದಾರೆ. ಹೀಗಾಗಿ ಸಿನಿಮಾ ಬಗ್ಗೆ ಒಂದು ಕುತೂಹಲವೂ ಇದೆ. ಆದರೆ ಸುಮಿತ್ರಾ ಅವರ ಬಳಿ ಖಾಲಿ ಪೇಪರಿಗೆ ಸೈನ್ ಮಾಡಿಸಿಕೊಂಡಿದ್ದು ಯಾಕೆ? ಅದಾದ ಮೇಲೆ ಸುಮಿತ್ರಾ ಅವರೇ ಫಿಲಿಂ ಚೇಂಬರ್ಗೆ ದೂರು ಕೊಟ್ಟಿದ್ದು ಯಾಕೆ? ಚಿತ್ರಕ್ಕೆ ಹಣ ಹಾಕಿರುವ 75ಕ್ಕೂ ಹೆಚ್ಚು ಫೈನಾನ್ಷಿಯರುಗಳ ಕಥೆ ಏನು? ಇದಕ್ಕೆ ಫಿಲಿಂ ಚೇಂಬರ್ ಒಂದು ಪರಿಹಾರ ಸೂಚಿಸೋಕೆ ಸಾಧ್ಯನಾ? eddelu manjunatha ಭಾಗ 2 ಯಾವಾಗ ರಿಲೀಸ್ ಆಗುತ್ತೆ? ಆ ಮಂಜುನಾಥನೇ ಫೈನಾನ್ಷಿಯರ್ಸ್ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾನ ಅನ್ನೋ ಯಕ್ಷ ಪ್ರಶ್ನೆಯೂ ಇದೆ. ಚಿತ್ರಲೋಕದ ಪ್ರಶ್ನೆಯೂ ಅದೇ. ಆದರೆ ಆ ಮಂಜುನಾಥ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ ಎನ್ನುವುದು ಚಿತ್ರಲೋಕದ ಹಾರೈಕೆ.